ನಾಳೆ ಡಿಸಿಎಂ ಡಿಕೆಶಿ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮಾಡಲಿದ್ದಾರೆ. ಸಿದ್ದರಾಮಯ್ಯಗೆ ಬ್ರೇಕ್ಫಾಸ್ಟ್ಗೆ ಬರುವಂತೆ ಡಿಸಿಎಂ ಡಿಕೆಶಿ ಆಹ್ವಾನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿ ಆಹ್ವಾನಕ್ಕೆ ಸಿಎಂ ಸಿದ್ದರಾಮಯ್ಯ ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಗಾಂಧಿ ಗ್ರಾಮ ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ಸಿಎಂ ಸಿದ್ದುಗೆ ಡಿಸಿಎಂ ಆಹ್ವಾನ ಕೊಟ್ಟಿರೋದು. ಹೈಕಮಾಂಡ್ ಸೂಚನೆ ಮೇಲೆ ಸಿದ್ದು ಡಿಕೆಶಿ ಮತ್ತೊಮ್ಮೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಿದ್ದಾರೆ. ಮೊನ್ನೆ ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿತ್ತು, ನಾಳೆ ಡಿಸಿಎಂ ಮನೆಯಲ್ಲಿ ನಡೀತಿದೆ. ನಾಳೆ ಬೆಳಗ್ಗೆ ಸದಾಶಿವನಗರದ ಡಿಕೆಶಿ ಮನೆಗೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಬೆಳಗಾವಿ ಅಧಿವೇಶನದ ಹಿನ್ನೆಲೆ ಸಿಎಂ ಡಿಸಿಎಂ ಈ ಮೂಲಕ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿರೋದು. ಒಗ್ಗಟ್ಟಾಗಿದ್ದೇವೆ ಅಂತ ಬಿಂಬಿಸಲು ನಾಳೆ ಡಿಕೆಶಿ ಮನೆಗೆ ಸಿದ್ದರಾಮಯ್ಯ ಬರ್ತಾ ಇದ್ದಾರೆ. ಇವತ್ತು ಮಾತಾಡ್ಬೇಕಾದ್ರೆ ನಾನು ಸಿಎಂ ಬ್ರದರ್ಸ್ ರೀತಿ ಇದ್ದೇವೆ, ನಮ್ಗೇನು ಬ್ರೇಕ್ಫಾಸ್ಟ್ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನ ಡಿಸಿಎಂ ಹೇಳಿದ್ರು. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಒಗ್ಗಟ್ಟಾಗಿದ್ದೇವೆ ಅನ್ನೋದನ್ನ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಬಿಂಬಿಸೋಕೆ ಮುಂದಾಗ್ತಿರೋ ಹಾಗಿದೆ. ಸಿದ್ದರಾಮಯ್ಯಗೆ ಬ್ರೇಕ್ಫಾಸ್ಟ್ಗೆ ಬರುವಂತೆ ಡಿಸಿಎಂ ಡಿಕೆಶಿ ಆಹ್ವಾನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿ ಆಹ್ವಾನಕ್ಕೆ ಸಿಎಂ ಸಿದ್ದರಾಮಯ್ಯ ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಗಾಂಧಿ ಗ್ರಾಮ ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ಸಿಎಂ ಸಿದ್ದುಗೆ ಡಿಸಿಎಂ ಆಹ್ವಾನ ಕೊಟ್ಟಿರೋದು. ಹೈಕಮಾಂಡ್ ಸೂಚನೆ ಮೇಲೆ ಸಿದ್ದು ಡಿಕೆಶಿ ಮತ್ತೊಮ್ಮೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಿದ್ದಾರೆ. ಮೊನ್ನೆ ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿತ್ತು, ನಾಳೆ ಡಿಸಿಎಂ ಮನೆಯಲ್ಲಿ ನಡೀತಿದೆ. ನಾಳೆ ಬೆಳಗ್ಗೆ ಸದಾಶಿವನಗರದ ಡಿಕೆಶಿ ಮನೆಗೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಬೆಳಗಾವಿ ಅಧಿವೇಶನದ ಹಿನ್ನೆಲೆ ಸಿಎಂ ಡಿಸಿಎಂ ಈ ಮೂಲಕ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿರೋದು. ಒಗ್ಗಟ್ಟಾಗಿದ್ದೇವೆ ಅಂತ ಬಿಂಬಿಸಲು ನಾಳೆ ಡಿಕೆಶಿ ಮನೆಗೆ ಸಿದ್ದರಾಮಯ್ಯ ಬರ್ತಾ ಇದ್ದಾರೆ. ಇವತ್ತು ಮಾತಾಡ್ಬೇಕಾದ್ರೆ ನಾನು ಸಿಎಂ ಬ್ರದರ್ಸ್ ರೀತಿ ಇದ್ದೇವೆ, ನಮ್ಗೇನು ಬ್ರೇಕ್ಫಾಸ್ಟ್ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನ ಡಿಸಿಎಂ ಹೇಳಿದ್ರು. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಒಗ್ಗಟ್ಟಾಗಿದ್ದೇವೆ ಅನ್ನೋದನ್ನ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಬಿಂಬಿಸೋಕೆ ಮುಂದಾಗ್ತಿರೋ ಹಾಗಿದೆ.
ಇದು Asianet News Network ಪ್ರಸ್ತುತಿ.